ಬೇಡ. ಆ, ಈ ಸಮಯ ಬಗ್ಗೆ ಹೇಳಬೇಕು ಅಂತಂದ್ರೆ ಸುಮಾರು ಮೂರು ವರ್ಷಗಳ ಹಿಂದೆ ಮಾಡತಕ್ಕಂಥ ಚಿತ್ರ. ಆ, ಕರೋನಾ ಆದ್ಮೇಲೆ ಒಂದು ವರ್ಷ ಆದ್ಮೇಲೆ ಮಾಡತಕ್ಕಂಥ ಸಿನಿಮಾ. ಇದು ನಾವು ಈ ಕತೆ ಈ ಸಮಯ ಮುಖಾಂತರ ಏನ್ ಹೇಳಕ್ ಹೊರಟಿದೀವಿ ಅಂತ ಅಂದ್ರೆ, ಒಂದು ತಂದೆ ಮಗನ ಬಾಂಧವ್ಯನ ಹೇಳಕ್ಕೆ ಹೊರಟಿದೀವಿ ನಾವು. ಒಬ್ಬ ತಂದೆ, ಆ, ಒಂದ್ ಎಳೆನು ಹೇಳ್ಬಿಡ್ತೀನಿ. ಒಬ್ಬ ತಂದೆ ಒಬ್ಬ ಮಗುನ್ನ ಎಷ್ಟು ಕಷ್ಟಪಟ್ಟು ಓದ್ಸಕ್ಕೋಸ್ಕರ ಸಾಲ ಮಾಡಿ ಸೂಲ ಮಾಡಿ ಅವನು ತನ್ನ ಸರ್ವಸ್ವನ್ನೇ ತ್ಯಾಗ ಮಾಡಿ ಅವನು ಸಾ ಓದಿಸ್ತ ಓದೋಕೆ ಪ್ರಯತ್ನ ಮಾಡ್ತಾನೆ. ಒಬ್ಬ ಮಗ, ಒಳ್ಳೆ ಬುದ್ಧಿ ಕಲಿಯದ ಮಗ, ಅವನೇನ್ ಮಾಡ್ತಾನೆ, ಒಂದು ಅವರ ಬದುಕನ್ನೇ ಹಾಳು ಮಾಡ್ತಾನೆ. ಆ ಒಂದು ಹೆಳೆನ ಹಿಡ್ಕೊಂಡು ಒಂದು ಸಮಯ ಅನ್ನೋ ಒಂದು ಸಿನಿಮಾನ ಒಳ್ಳೆ ಮೆಸೇಜ್ ವಾರೆಂಟೆಡ್ ಸಿನಿಮಾ ಮಾಡಿದ್ವಿ. ಆ, ಈ ಚಿತ್ರದಲ್ಲಿ ಒಂದ ಎರಡು ಎರಡು ಹಾಡುಗಳಿವೆ ಎರಡು ಹಾಡುಗಳಿವೆ ಎರಡು ಫೈಟ್ಗಳಿದಾವೆ. ಕೆವಿನ್ ಅವರು ಆ, ಸಂಗೀತ ಆ, ನಿರ್ದೇಶನ ಮಾಡಿದ್ದಾರೆ. ಫೈಟು ಅಲ್ಟಿಮೇಟ್ ಶೋ ಮಾಡಿದ್ದಾರೆ. ಆ, ಉಳಿದಂತೆ ಮೈಸೂರು ಸುತ್ತಮುತ್ತ ಇಪ್ಪತ್ತೆರಡು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೀವಿ. ಆ, ಸುಮಾರು ಆ, ಇದು ಜನವರಿಲಿ ಸೆನ್ಸರ್ ಆಗಿದೆ. You you certificate ಬಂದಿದೆ, ಯು ಎ ಸರ್ಟಿಫಿಕೇಟ್ ಬಂದಿದೆ. ಆಲ್ಮೋಸ್ಟ್ ಮುಂದಿನ ಆ, ಜುಲೈ ಇಲ್ಲ ಆಗಸ್ಟ್ಗೆ ಬಿಡುಗಡೆ ಮಾಡೋ ಅಂತ ಪ್ಲಾನಿಂಗ್ ನಡೀತಾ ಇದೆ.
ಪ್ರಮೋದ್ ಏನೋ ಕೇಳ್ತಾರೆ.
ಈ ಸಿನಿಮಾದ ನಾಯಕಿ ಯಾರು ಅನ್ನುವಂಥದ್ದು.
ನಾಯಕಿ ರಮ್ಯಾ ಅಂತ, ಅವರು ಹೊಸಬ್ರು. ಅದು ಸುಮಾರು ಒಂದು ಎರಡು ಮೂರು ವರ್ಷ ಆಯ್ತು ಶೂಟ್ ಮಾಡಿ. ಅವ್ರು ಏನ್ ಮಾಡಿದ್ದಾರೆ, ಇಂಡಸ್ಟ್ರಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನಾವು ಕರೆದು, ಇಲ್ಲ ಸರ್ ನಮಗೆ ಮ್ಯಾರೇಜ್ ಆಗಿದೆ, ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರು.
ಯಾವಾಗ ರಿಲೀಸ್ ಮಾಡ್ತೀರಿ?
ಸರ್ ಜುಲೈ ಜುಲೈ ಇಲ್ಲ ಆಗಸ್ಟ್ ಮಾಡಕ್ ಪ್ಲಾನಿಂಗ್ ಇದೆ.
ಸೆನ್ಸಾರ್ ಆಗಿದೆ.
ಸೆನ್ಸರ್ ಆಗಿದೆ ಸರ್. ಸೆನ್ಸರು ಜನವರಿಲೇ ಆಯ್ತು. ಯು ಎ ಸರ್ಟಿಫಿಕೇಟ್ ಬಂದಿದೆ, ಜನವರಿಲೇ ಆಯ್ತು ಸೆನ್ಸರ್. ನನ್ನ ಪಾತ್ರ ಅದೇ ಸರ್, ಮಗನ ಪಾತ್ರ. ಆ, ಒಬ್ಬ ಪೋಲಿ ಮಗನ, ಪುಂಡ ಮಗನ ಪಾತ್ರ ನಾನು ಮಾಡಿದ್ದೀನಿ. ಆ, ಒಬ್ಬ ಆ, ತಂದೆ ಅಂದ್ರೆ ಒಂದು ಮಾತಿದೆ, ಇರೋವರೆಗೂ ಯಾರ್ದು ತೂಕ ವ್ಯಾಲ್ಯೂ ಗೊತ್ತಾಗಲ್ಲ, ಸತ್ ಮೇಲೆ ಗೊತ್ತಾಗುತ್ತೆ ಅನ್ನೋ ಒಂದು ಆ, ಇದನ್ನ ನಾವು ಸಿನಿಮಾದಲ್ಲಿ ತೋರ್ಸಕ್ ಹೋಗಿದ್ದೀವಿ. ಆ, ಏನಂದ್ರೆ ಆ, ತಂದೆ ಎಷ್ಟೋ ಬುದ್ಧಿ ಹೇಳ್ತಾರೆ, ಅವ್ರ ಸರ್ವಸ್ವನೇ ತ್ಯಾಗ ಮಾಡಿರ್ತಾರೆ, ನಮಗೆ ಅರ್ಥ ಆಗಲ್ಲ, ಮಕ್ಕಳಾದಂತ ನಮಗೆ ಅರ್ಥ ಆಗಲ್ಲ. ಅವ್ರು ಸತ್ ಮೇಲೆ ಅರ್ಥ ಆಗುತ್ತೆ, ಆದ್ರೆ ಏನು ಪ್ರಯೋಜನ ಇಲ್ಲ. ಆ ತರ ಒಂದು ಒಂದು ಪಾತ್ರನ ನಾನು ಮಾಡಿದ್ದೀನಿ ಸರ್.
ಸರ್, ಈಗಿನ ಪ್ರೇಕ್ಷಕರು ಸಿನಿಮಾ ನೋಡೋ ರೀತಿನೇ ಬೇರೆ ಆಗಿದೆ.
ಹೌದು.
ಆ ಥರದ ಪ್ರೇಕ್ಷಕರಿಗೆ ನಿಮ್ಮ ಸಿನಿಮಾ ಏನು ಅಂಶಗಳನ್ನ ನೀವು ಶ್ಯೂರಿಟಿ ಕೊಡ್ತೀರಾ ಅವ್ರಿಗೆ?
ಶು ಒಂದು ಒಳ್ಳೆ ಮೆಸೇಜ್ ವಾರೆಂಟೆಡ್ ಸಿನಿಮಾ ಮಾಡಿದೀವಿ ಸರ್. ಶ್ಯೂರಿಟಿ ಅಂತ ಅಂದ್ರೆ ಇದು ಆ, ಆ, ಒಂದು ಈಗ ನ- ಒಂದು ಹಳ್ಳಿ ಕಾನ್ಸೆಪ್ಟ್ ಆಗಿರೋದ್ರಿಂದ ಈ ತಿಥಿ, ಒಂದು ಮೊಟ್ಟೆ ಕತೆ, ಆ ತರ ಒಂದು ನಾರ್ಮಲ್ ಬರುತ್ತಲ್ಲ ಸರ್, ಆಡಿಯನ್ಸ್ ತರ ಒಂದು ಮಾಡಿದ್ವಿ, ಪ್ಲಾನ್ ಮಾಡಿದ್ವಿ ಸರ್. ದೊಡ್ಡ ಮಟ್ಟದಲ್ಲಿ ನಾನು ಹೇಳಿಲ್ಲ, ಏನೋ ಒಂದು ಚಿಕ್ಕ, ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಒಂದು ಚಿಕ್ಕ ಪ್ರಯತ್ನ ಮಾಡಿದ್ವಿ ಸರ್ ಅಂತ.
ಬಜೆಟ್ ಏನು ಸಿನಿಮಾ?
ಸರ್ ಬಜೆಟ್ ತುಂಬಾ ಕಮ್ಮಿ ಸರ್, ಒಂದು ಟ್ವೆಂಟಿ ಫೈವ್ ಲ್ಯಾಕ್ಸ್ ಆಗಿದೆ ಅಷ್ಟೇ
ಯಾರ ಬದುಕಿನ ಸಮಯ ಇದು?
ಸರ್. ಇದು ಯಾರ್ದು ಅಲ್ಲ ಸರ್, ಒಂದು ಆ, ಒಂದು ಕಾಲ್ಪನಿಕ ಚಿತ್ರ, ಯಾರ್ದು ಅಲ್ಲ ಸರ್. ನಾವು ನೆ- ನೋಡ್ತಾ ಇರ್ತೀವಿ, ತ- ನಮ್ಮ ತಂದೆ ಆಗಿರ್ಬೋದು, ಪ್ರತಿಯೊಬ್ರು ತಂದೆ ತ- ಆ, ತುಂಬಾ ಸ್ಟ್ರಗಲ್ ಮಾಡ್ತಿರ್ತಾರೆ, ತುಂಬಾ ಒಳ್ಳೆ ಬು- ಬುದ್ಧಿ ಹೇಳ್ತಾ ಇರ್ತಾರೆ, ಕೇಳಲ್ಲ. ಆನಂತರ ಕೇಳೋದಕ್ಕೆ ಅವ್ರದ್ದು ಕೆಲವೊಂದು ಇನ್ಸಿಡೆಂಟ್ ನಡೆದಿರೋದಕ್ಕೆ ಕೆಲವೊಂದು ನೋಡಿದಾಗ ಅದನ್ನ ಮಾಡಿ ಸಿನಿಮಾ ಮಾಡಿದ್ದೀನಿ ಸರ್.
ಆಲ್ರೆಡಿ ಮೂರನೇ ಸಿನಿಮಾ ಸೆನ್ಸರ್ ಅಂತ ಹೇಳಿದ್ರೆ ರಿಲೀಸ್ ಇದೆ ಅಲ್ಲ?
ಹೌದು ಸರ್. ಸರ್ ನಾಲ್ಕು ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿದೆ. ಈಗ ಆ, ಆತ್ಮ ಅಂತ ಲಾಸ್ಟ್ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಒಂದು ರಿಲೀಸ್ ಆಯ್ತು, ಅದು ಜನವರಿ ಸೆನ್ಸರ್ ಆಗಿತ್ತು. ಈಗ ನೆಕ್ಸ್ಟ್ ಒಂದು ಪ್ಲಾನಿಂಗ್ ನಡೀತಾ ಇದೆ ಸರ್. ಇದಾದ್ಮೇಲೆ, ಇದು ರಿಲೀಸ್ ಆದ್ಮೇಲೆ ಅದನ್ನ ಶುರು ಮಾಡ್ತೀನಿ.
ಈ ವರ್ಷ ಒಂದು ಆರು ಸಿನಿಮಾ ಮಾಡ್ತೀರಾ?
ಇಲ್ಲ ಸರ್, ನಿಮ್ಮ ಆಶೀರ್ವಾದ ಇರ್ಬೇಕು ಸರ್.
ಶೂಟಿಂಗ್ ಮುಗ್ದಿದಾವ ಅಥವಾ?
ಶೂಟಿಂಗ್ ಮುಗ್ದಿದೆ ಸರ್, ಶೂಟಿಂಗ್ ಮುಗ್ದಿದೆ. ಆ ಮೂರು ಸೆನ್ಸರ್ ಆಯ್ತು. ಮೂರು ಸೆನ್ಸಾರ್ ಆಗಿದ್ದಲ್ದೆ ಇನ್ನೊಂದು ಪ್ಲಾನ್ ಮಾಡ್ತಾ ಇದ್ದೀವಿ, ಪುಟ್ಟಿ ಅಂತ ಒಂದು ಶುರು ಮಾಡ್ತೀವಿ
ಯಾವುದು ಸೇಫ್ ಅನ್ಸುತ್ತೆ, ಡೈರೆಕ್ಷನಾ, ಆ್ಯಕ್ಟಿಂಗಾ, ಪ್ರೊಡ್ಯೂಸರ್?
ಸರ್. ನಮಗೆ ತುಂಬಾ ಲೈಕ್ ಅಂದ್ರೆ ಡೈರೆಕ್ಷನ್, ಅದ್ರ ಜೊತೆಗೆ ಈಗ ನಾವೇ ನಿರ್ಮಾಣ ಮಾಡಿದಾಗ ಬೇರೆಯವ್ರನ್ನ ಆಯ್ಕೆ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ಮಾಡಿದೆ ಸರ್. ಫಸ್ಟ್ ಸಿನಿಮಾ ನಾನು ಆಕ್ಚುಲಿ ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ರಿಲೀಸ್ ಮಾಡಿದ್ದೆ, ಅಚಲ ಅಂದ್ಬಿಟ್ಟು. ನಾನೇ ಡೈರೆಕ್ಟರ್, ನಾನೇ ಹೀರೋ ಆಗಿ. ಮತ್ತೆ ಇನ್ನೊಂದು ಪ್ರಯತ್ನ ಮಾಡೋಣ, ಆಲ್ರೆಡಿ ಒಂದು ಏಳು ಎಂಟು ವರ್ಷ ಆಯ್ತು ಅಂದ್ಬಿಟ್ಟು ಮಾಡಿದ್ದು. Thank you sir.
ಇನ್ಯಾರು ಇದ್ದಾರೆ?
Artist ನಮ್ಮ ಬನ್ನೂರು ರಂಗಸ್ವಾಮಣ್ಣ ಇದ್ದಾರೆ. ಆ,
ಪ್ರಮೋದ್ ಅವರು ನನಗೆ ಒಂದು ನಾಲ್ಕು ವರ್ಷ ಆಗಿರ್ಬೋದು ಪರಿಚಯ ಆಗಿ. ಈ ಚಿತ್ರದಲ್ಲಿ ತಂದೆ ಮಗನ ಪಾತ್ರ ನಿರ್ವಹಿಸಿ ಇಲ್ಲಿವರೆಗೂ ಕೂಡ ಅಪ್ಪಾಜಿ ಅಂತೆ ನನ್ನನ್ನು ಬಾಯಿ ತೆಗೆಯೋದಿಲ್ಲ ಅವನು. ಈಗ ಆ ಈ ಚಿತ್ರ ಮಾಡಿದಕ್ಕೆ ಅದೊಂದೇ ನನಗೆ ಇನ್ನೊಬ್ಬ ಮಗ ಸೃಷ್ಟಿಯಾದ ಅಂತ ಅನ್ಕೋಬೇಕು. ಈ ಒಂದು ನನ್ನ ಬನ್ನೂರು ಪಕ್ಕದ ಎರಡು ಗ್ರಾಮಗಳಲ್ಲಿ ಹುಡುಗಿ ಹೀರೋಯಿನ್ದು ಒಂದು ಗ್ರಾಮ, ಹೀರೋದೊಂದು ಗ್ರಾಮನ ನಾನು ಇದು ಮಾಡಿ ಅಲ್ಲಿ ಹಳ್ಳಿಗಳ ಸ- ಜನಗಳನ್ನ ಸೇರಿಸಿ ಶೂಟಿಂಗ್ ಮಾಡೋದಕ್ಕೆ ಎಲ್ಲ ಸಹಕಾರವನ್ನು ನೀಡಿ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ನನ್ನ ಹೆಸರು ಬನ್ನೂರು ರಂಗಸ್ವಾಮಿ ಅಂತ. ನಾನು ಹೊಸದಾಗಿ ಈ ಚಿತ್ರರಂಗಕ್ಕೆ ಈಗ ಇಲ್ಲಿವರೆಗೆ ಒಂದು ಇಪ್ಪತ್ತೈದು ಪಿಕ್ಚರ್ ಮಾಡಿದ್ದೀನಿ. ಇದು ಸ್ಟಾರ್ಟಿಂಗಲ್ಲಿ ಒಂದು ಐದನೇ ಆರನೇ ಪಿಕ್ಚರ್ ಇರ್ಬೋದು.
ಇಲ್ಲಿವರೆಗೆ ಇಲ್ಲಿವರೆಗೆ ಎಷ್ಟು ಫಿಲಮ್ ಶೂಟಿಂಗ್ ಆಗಿದೆ ಪಾತ್ರಗಳು?
ಮೂಲತಃ ಒಂದು ನಂದ ತೋತಾಪುರಿ ತೋತಾಪುರಿ ಅವ್ರಿಗೆ ಲಾಡ್ಜ್ ಆರು ಲಕ್ಷ ಏಳು ಲಕ್ಷ ಲಾಡ್ಜ್ಗೆ ಇಪ್ಪತ್ತು ಇಪ್ಪತ್ತೈದು ರೂಮ್ನ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದೆ. ಮತ್ತು ಬ್ಯಾಂಕಿಂಗ್ ವ್ಯವಸ್ಥೆಗೆ ನಾನು ಒಬ್ಬ ಕೋಆಪ್ರೇಟಿವ್ ಎಕ್ಸ್ ಪ್ರೆಸಿಡೆಂಟ್ರು. ನನ್ನ ಪಕ್ಕದ ಸೊಸೈಟಿ ಇದನ್ನು ಅವರು ಕೋ ಪ್ರೊಡ್ಯೂಸರೇ ವೈ ಎನ್ ಶಂಕರೇಗೌಡ ಅಂತ ನನ್ನ ಸ್ನೇಹಿತರು ಅವರು. ಅವ್ರಿಗೆ ಹೇಳಿ ಅವ್ರಿಗೆ ಸೊಸೈಟಿನ ಬ್ಯಾಂಕ್ ಮಾಡ್ಕೊಳ್ಳೋಕ್ಕೆ ವಿನಯ ವಿಜಯ್ ಪ್ರಸಾದ್ ಏನೋ ಅವ್ರ ಹೆಸರು, ಅವ್ರಿಗೆಲ್ಲ ಮಾಡಿಸ್ಕೊಟ್ಟೆ. ಅವ್ರಿಗೂ ಸಹಕಾರ ನಿಂತಿದ್ದೆ. ನಮ್ಮ ಹೆಚ್ಚು ಕಡಿಮೆ ಮೂರು ತಿಂಗಳು ನಡೀತು Totapuri part one part two ಬನ್ನೂರಲ್ಲಿ. ಸಾಕಷ್ಟು ಬನ್ನೂರು ಸೈಡ್ಗಳೆಲ್ಲ ಬರ್ತಾ ಇದ್ದಾವೆ. ಈ ಪ್ರಮೋದು ಕೂಡ ನಮ್ಮ ಈಗ ಮಾಡಿರೋ ಪಿಕ್ಚರ್ಲಿ ಎರಡು ಪಿಕ್ಚರು ನಮ್ಮ ಏರಿಯಾದಲ್ಲೇ ಮಾಡಿರೋದು.
ಸಮಯ ನಿಮ್ಮ ಪಾತ್ರ ಬಗ್ಗೆ ಏನು?
ನಾನು ಒಬ್ಬ ಬಡ ರೈತ, ಮಗನ್ನ ಓದಿಸ್ಬೇಕು ಅಂದ್ಬಿಟ್ಟು ಸಿಟಿಗೆ ಕಳ್ಸ್ಕೊಟ್ಟಿರ್ತೀನಿ. ಇವನು ಸಿಟಿಲಿ ಏನೆಲ್ಲ ಕೆಟ್ಟ ಚಟಗಳನ್ನ ಕಲ್ತ್ಕೊಂಡು ಓದ್ತಾ ಇದ್ದೀನಿ ಅಂದ್ಬಿಟ್ಟು ನನ್ನ ಹೆಂಡ್ತಿಗೆ ಮತ್ತು ನನಗೆ ಸುಳ್ಳು ಹೇಳ್ಕೊಂಡು ನಾನು ಊರಿನ ಮುಖಂಡರ ಹತ್ರ ಸಾಲ ಸೋಲ ಮಾಡಿ ಅವ್ರ ಕಾಲಿಗೆ ಬಿದ್ದು ಸಾಲ ಇಸ್ಕು ದುಡ್ಡು ಕಳ್ಸ್ಕೊಟ್ಟಿರ್ತೀನಿ. ಇವನು ದುಶ್ಚಟಗಳಿಗೆ ಬಲಿಯಾಗಿ ದುರ್ನಡತೆಗೆ ಒಳಗಾಗಿರ್ತಾನೆ. ಆನಂತರ ಇವನ್ ಸ್ನೇಹಿತ ನನಗೆ ಫೋನ್ ಮಾಡ್ತಾನೆ, ಗೌಡ್ರೆ ನಿಮ್ಮ ಮಗ ಎಲ್ಲ ಸಬ್ಜೆಕ್ಟಲ್ಲೂ ಫೇಲ್ ಆಗವನೆ ಅಂತ. ಆಗ ಹೆಂಡ್ತಿಗೆ ಬಂದು, ಏನೇ ಇದಕ್ಕ ನಿನ್ನ ಮಗನ ಸಿಟಿ ಕಳ್ಸ್ಕೊಟ್ಟಿದ್ದು ನಾನು, ನಿನ್ನ ಮಗ ಎಲ್ಲ ಸಬ್ಜೆಕ್ಟಲ್ಲೂ ಫೇಲ್ ಆಗವನಂತೆ. ಆಗ ಹೆಂಡ್ತಿ ಇವನ್ ಪರ ವಾದ ಮಾಡ್ತಾಳೆ, ಅವಳಿಗೂ ನನಗೂ ಘರ್ಷಣೆ ಆಗುತ್ತೆ.
ಡೈರೆಕ್ಟರ್ ನೋಡೋದು ಕಷ್ಟ ಕನ್ನಡ ಚಿತ್ರರಂಗದಲ್ಲಿ. ನನಗನ್ಸುತ್ತೆ ಈ ಮೋಸ್ಟ್ಲಿ ಕನ್ನಡ ಚಿತ್ರರಂಗ one of the best director ಆಗಿ ಬರ್ತಾರೆ ಅಂದ್ಬಿಟ್ಟು ನನ್ನ ಮನಸ್ಸಿಗೆ ಅನ್ಸುತ್ತೆ. Definitely no doubt about that. ಇವಾಗ ನನ್ನ ನೆಕ್ಸ್ಟ್ ಚಿತ್ರ ಅವರೇ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಮಾಧ್ಯಮವರೆಲ್ಲ ಒಳ್ಳೆ ಸಪೋರ್ಟ್ ಮಾಡಿ. ಮತ್ತೆ ಇಲ್ಲ ನನ್ನ ಆತ್ಮೀಯ ಗೆಳೆಯರಾದ ಡೈರೆಕ್ಟರ್ ಪಿಳ್ಳೆಗೌಡರೆಲ್ಲ ಬಂದಿದ್ದಾರೆ ಅಲ್ಲಿ. ಅವರು ಯೋಗಿರಾಜ್ ಅವ್ರಿಗೆಲ್ಲ ನನ್ನ ಸ್ನೇಹಿತರು ಎಲ್ಲ ನಮಸ್ಕಾರ ಹೇಳಿ ಸಮಯ ತಂಡದಕ್ಕೆ ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. Thank you.
Cinema ಚಿಕ್ಕಿರ್ಲಿ ದೊಡ್ಡಿರ್ಲಿ, ಸಿನಿಮಾ ಸಿನಿಮಾನೇ. ಇಲ್ಲಿ ತುಂಬಾ ಯೂಟ್ಯೂಬರ್ಸ್ ಮತ್ತು ಮೀಡಿಯಾ ಮಾಧ್ಯಮದ ಇದ್ದಾರೆ ಅಲ್ಲಿ. ಇವರೆಲ್ಲ ಸಪೋರ್ಟ್ ಮಾಡಿದ್ರೆ ಓಕೆ, ತುಂಬಾ ಜನ ಈ ಇಂಡಸ್ಟ್ರಿಗೆ ಬರ್ತಾರೆ, ಒಂದ್ ಕನ್ಸ್ ಸಿಕ್ಕೊಂಡು, ಒಂದ್ ಮನ್ಸ್ ಸಿಕ್ಕೊಂಡು. ಇದರಲ್ಲಿ ಗೆಲ್ಬೇಕಂದ್ರೆ ನೀವೇ. ಇವಾಗ ನಿಮ್ ಸಪೋರ್ಟ್ ಇಂದಾನೇ ಗೆಲ್ಬೇಕು. ನೀವು ಎಲ್ಲರೂ ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ಈ ಫಿಲ್ಮ್ ಗೆಲ್ಲಿ. Thank you.
ಎಲ್ರಿಗೂ ನಮಸ್ಕಾರ. ಸಮಯದ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ನಾವು ಅದೇ ಹೇಳ್ತೀವಿ. ಎಲ್ಲರೂ ಸಮಯನೂ ಚೆನ್ನಾಗಿರಲಿ, ಎಸ್ಪೆಷಲಿ ನಮ್ಮ ಪ್ರಮೋದ್ ಸಮಯ ಸಮಯ ಚೆನ್ನಾಗಿರಲಿ. ಆ ಸಮಯ ಅವರಿಗೆ ಒಂದುಗೂಡಲಿ, ಇನ್ನು ಜಾಸ್ತಿ ಸಮಯನ ಖರ್ಚು ಮಾಡಿ ಬಹಳಷ್ಟು ಸಿನಿಮಾಗಳನ್ನ ತೆಗೀಲಿ. ಶುಭಾಶಯಗಳು. Thank you.
Teaser ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ನೇಹಿತರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನಗೆ ಪ್ರಮೋದ್ ಆ, ಸುಮಾರು ಒಂದು ಹತ್ತೊಂದು ವರ್ಷದಿಂದ ಚಿರಪರಿಚಿತ. ಖುಷಿಯಾಗುತ್ತೆ, ಒಳ್ಳೆ ಪ್ಯಾಷನ್ ಇಟ್ಕೊಂಡು ಸಿನಿಮಾ ಬಂದಿದ್ದಾನೆ. ನಾನು ಅವನಿಗೆ ಸದಾ ಹೇಳ್ತಾ ಇರ್ತೇನೆ, ಒಂದು ಕತೆ ಚೆನ್ನಾಗಿ ಮಾಡ್ಕೊಳ್ಳೋ ಆ್ಯಂಡ್ ಕ್ವಾಲಿಟಿ ಚೆನ್ನಾಗಿರಲಿ ಸಿನಿಮಾಗೆ ಅಂತ ಹೇಳ್ತಾ ಇರ್ತೀನಿ. ಈಗಲೂ ಅದೇ ಹೇಳ್ತಾ ಇರ್ತೀನಿ, ಮುಂದಕ್ಕೂ ಅದೇ ಹೇಳ್ತಾ ಇರ್ತೀನಿ. ಆ, ಈ ಸಮಯ ಈ ಸಮಯ ಚಿತ್ರದಿಂದ ಅವನ ಜೀವನದ ಸಮಯನೂ ಬದಲಾಗಲಿ.
ಆ, ಜೊತೆಗೆ ಸಮಯನ ಇಟ್ಕೊಂಡು ಒಳ್ಳೊಳ್ಳೆ ಸಿನಿಮಾಗಳನ್ನ ಸಮಯ ಮುಖಾಂತರ ಅವನು ಮಾಡಲಿ, ಒಂದು ಸಿನಿಮಾ ಇಂಡಸ್ಟ್ರಿ ಒಳ್ಳೊಳ್ಳೆ ಚಿತ್ರಗಳನ್ನ ಅವ್ನು ಕೊಡ್ಲಿ ಅಂತ ಈ ಮುಖಾಂತರ ಕೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಎಲ್ರಿಗೂ, ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಧನ್ಯರಿಗೂ ಮತ್ತು ವಿಡಿಯೋದವರಿಗೂ ಪತ್ರಕರ್ತರಿಗೂ ಎಲ್ರಿಗೂ ನನ್ನ ಅಭಿವಂದನೆಗಳನ್ನು ತಲುಪಿಸ್ತಾ ಇದ್ದೇನೆ. ಇವ್ರದ್ದು ಚಿತ್ರ ನಾನು ಮೂರನೇ ಚಿತ್ರ ಬಿಡುಗಡೆ ಮಾಡ್ತಾ ಇದ್ದೀನಿ. ಈಗ ಅನಿಲರು ಆಗಲಿ ಪ್ರಮೋದರಾಗಲಿ ಬರ್ತಾರೆ, ಕೂತ್ಕೊಳ್ತಾರೆ, ಅಣ್ಣ ಈ ರಿಲೀಸ್ ಮಾಡ್ಬೇಕಂತಾರೆ. ಆಯ್ತ್ರಪ್ಪ, ನೀವು ಯಾವಾಗ ಹೇಳ್ತಾರೆ ಅವಾಗ ಮಾಡ್ಕೊಡ್ತೀನಿ, ಒಂದು ಹದಿನೈದು ದಿವಸ ಟೈಮ್ ಕೊಡ್ರಿ ಅಂತಾರೆ. ನಗ್ತಾರೆ, ಕೂತ್ಕೊಳ್ತಾರೆ, ಏನಾರು ಹೇಳಿದ್ರೆ ಬೈದ್ರೆ ಬೈಸ್ಕೊಳ್ತಾರೆ, ಬರ್ತೀವಣ್ಣ ಅಂತಾರೆ, ಹೋಗ್ತಾರೆ. ಇದಕ್ಕಿದ್ದಾಗ ಬಂದ್ಬಿಟ್ಟು ಹಣ ಬರೋವ ರಿಲೀಸ್ ಹೋಗ್ತಾರೆ. ಏನು ಹೇಳೋಣ, ಪೋಸ್ಟ್ರು ರೆಡಿ ಇದೆ ಅಣ್ಣ, ಎಲ್ಲ ರೆಡಿ ಇದೆ, ನನಗೆ ಗೊತ್ತಿಲ್ಲದೆಲ್ಲ ರೆಡಿ ಮಾಡ್ಕೊ ಬಂದಿರ್ತಾರೆ. ಸರಿರಪ್ಪ ಅಂತೀವಿ. ಈ ಥರ ತಾಳ್ಮೆ ಭಾಳ ಕಡಿಮೆ ಬರ್ತಿರೋ ನಿರ್ಮಾಪಕರೆಲ್ಲ. ಹೊಸಬ್ರಲ್ಲಿ ನಾನು ನೋಡ್ದಂಗೆ ಮೂರು ಚಿತ್ರ ಬಿಡುಗಡೆ ಮಾಡಿದಾರು. ಅದರಿಂದ ಅವ್ರು ಕೇಳಿದ್ರೆ ಎಷ್ಟು ಥಿಯೇಟ್ರ್ ಮಾಡ್ಬೇಕು ಅಣ್ಣ, ನಮ್ಗೊಂದು ಐದು ಅಥವಾ ಹತ್ತರೊಳಗಡೆ ಅಂತಾರೆ. ಲಾಸ್ಟ್ ಟೈಮ್ ಆತ್ಮ ಮಾಡಿದಾಗ ಅಣ್ಣ ನನಗೊಂದು ಹತ್ತು ಸಾಕು ಅಂದ್ರು. ಆಗಲ್ಲ ಪಿಕ್ಚರ್ ಎಲ್ಲ ನೋಡ್ರಿ ಅಂದೆ. ಇಲ್ಲ ಅಣ್ಣ ಸಾಕಣ ಅಂದ್ರು. ಮೂವತ್ತೈದು ಥಿಯೇಟರ್ ರಿಲೀಸ್ ಮಾಡಿದೆ, ಇನ್ನೂ ಹೋಗ್ತಲೇ ಇದೆ ಅದು. ಈಗ ಅವ್ರಿಗೇನಾಯ್ತು, ನಮ್ಗೆ ಐದು ಥಿಯೇಟರ್ ಹತ್ತು ಥಿಯೇಟರ್ ಅಂತಾರೆ, ಮೂವತ್ತೈದು ಥಿಯೇಟರ್ ಹೋಗ್ತಾ ಇದೆ ಪಿಕ್ಚರ್ ಎಲ್ಲ ರಿಲೀಸ್ ಆಯ್ತಲ್ಲ ಅಂತ ಖುಷಿ ಆಯ್ತು. ನನಗೂ ಖುಷಿ ಆಗ್ತಾ ಇದೆ. ಹೇಳಿ ಇವ್ರಿಗೆಲ್ರಿಗೂ ತಂಡಕ್ಕೆ ಒಳ್ಳೇದಾಗ್ಲಂತ ನಾನು ಆರೈಕೆ ಮಾಡಿ ಇವ್ರು ಯಾವಾಗ ಹೇಳ್ತಾರೋ ಅವಾಗ ನಾನು ರಿಲೀಸ್ ಮಾಡ್ಕೊಡ್ತೀನಿ. ಈ ಚಿತ್ರ ಏನು ನನಗೆ ತೊಂದರೆನೇ ಇರಲ್ಲ ಯಾವಾಗಲೂ. ಎಲ್ರಿಗೂ ಧನ್ಯವಾದಗಳು.
ನಮಸ್ಕಾರ, ನಾನು ಭೀಮಣ್ಣ ನಾಯಕ್ ಅಂತ, ರಾಯಚೂರು ಡಿಸ್ಟಿಕ್ ಮಸ್ಕಿ ತಾಲೂಕಿನಿಂದ. ಹೈದರಾಬಾದ್ ಕರ್ನಾಟಕದಲ್ಲಿ ಕಲಾವಿದರು ಅತಿ ಬಹಳ ಕಡಿಮೆ. ಈಗ ಒಂದು ನಾಲ್ಕೈದು ಸಿನಿಮಾಗಳು ಮಾಡಿ ಒಂದೊಂದು ಸಿನಿಮಾ ರಿಲೀಸ್ ಮಾಡೋದು ಮತ್ತೆ ವ್ಯವಸಾಯದ ಕಡೆ ಗಮನ ಹರಿಸಂತ ಪರಿಸ್ಥಿತಿ ಬಂದಿದೆ. ಈಗ ನನಗೂ ಪ್ರಮೋದ್ ಅವರಿಗೆ ಪರಿಚಯ ಮಾಡಿಕೊಟ್ಟಿದ್ದು ಮಂಡ್ಯ ನಾಗರಾಜಣ್ಣ ಮತ್ತೆ ವಾಸಣ್ಣ ಅವರು. ಅವ್ರ ಬ್ಯಾನರ್ ಅಲ್ಲಿ ಯಾರವಳಂತ ಮೂವಿ ಹಾರರ್ ಸಬ್ಜೆಕ್ಟ್ ಅನ್ನ ತಗೊಂಬಂದು ಆಕಸ್ಮಿಕವಾಗಿ ನನಗೆ ಚಾನ್ಸ್ ಕೊಟ್ಟಾಗ ಪ್ರಮೋದ್ ಸರ್ ನಾವು ಎಲ್ಲ ಒಂದೇ ಬ್ಯಾನರ್ ಅಲ್ಲಿ ಕೆಲಸ ಮಾಡಿದ್ವಿ. ನಂತರ ನರಗುಂದ ಬಂಡಾಯದಲ್ಲಿ ಅಲ್ಲಿ ಒಂದು ಗೆಸ್ಟ್ ರೋಲ್ಗಳನ್ನು ಮಾಡಿದ್ದೆ. ಆರ್ ಆಶ್ ಅಂತ ಇದೇ ಸ್ಟುಡಿಯೋದಲ್ಲಿ ಒಂದು ಎರಡು ತಿಂಗಳಿಂದ ರಿಲೀಸ್ ಮಾಡಿದ್ವಿ. ಥ್ರಿಲ್ಲರ್ ಮನ್ಸರ್ ಹೀರೋ, ನಂದು ವಿಲನ್ ಪಾತ್ರ. ಹೀಗೆ ಸಣ್ಣ ಕಂಟಿನ್ಯೂಟಿ ಮಾಡ್ತಾ ಇದೀವಿ. ಒಂದು ಮಾತು ನಾನು ಮಾಧ್ಯಮದ ಮುಂದೆ ಒಂದು ಇಷ್ಟಪಟ್ಟು ಹೇಳ್ತೀನಿ. ಯಾಕಂದ್ರೆ ಮೂವಿ ಈಗ ಏನಾಗಿದೆ ಅಂತಂದ್ರೆ ಬಹಳ ಕಷ್ಟಪಟ್ಟು ಯೂಟ್ಯೂಬ್ ಚಾನಲ್ ಇರ್ಬೋದು, ಸಣ್ಣ ಪುಟ್ಟ ಯಾವುದೇ ಮೂವಿಗಳು ಮಾಡಿದ್ರು ಕೂಡ ಪಬ್ಲಿಸಿಟಿ ಮಾಡಿಕೊಟ್ಟಿರೋರು ನೀವು, ನೀವೇ ನಮಗ್ ದೇವ್ರು ಅಂತೇಳಿ. ನಾನು ಇವತ್ತು ಶನಿವಾರ ಆಂಜನೇಯನ ವಾರ, ಅದಕ್ಕೆ ನಾನು ಈ ಗೆಟಪ್ ಅಲ್ಲಿ ಇರ್ತೀನಿ. ಯಾಕಂದ್ರೆ ನಾನು ಆಂಜನೇಯನ ಆರಾಧ್ಯ ದೈವ, ನಮ್ಗ ದೇವರು, ನಾ ದೇವ್ರ ಪೂಜೆ ಮಾಡ್ತೀನಿ. ದಯವಿಟ್ಟು ತಮ್ಮ ಆಶೀರ್ವಾದ ಈ ಮೂವಿ ಮೇಲೆ ಇರ್ಬೇಕು. ಯಾಕಂದ್ರೆ ನಾವು ಸಣ್ಣ ಪುಟ್ಟ ಕಲಾವಿದರು ಗುರ್ಸ್ಕೋಬೇಕಂದಾಗ ಏನಾದ್ರೂ ಇಲ್ಲಿ ಮೂವಿಯಲ್ಲಿ ಚಾನ್ಸ್ ಕಡಿಮೆ ಆಗಿ ಸಿಗ್ಲಿಲ್ಲ ಅಂತಂದ್ರೆ ನಾವು ಮತ್ತೆ ವ್ಯವಸಾಯ ಕಡೆ ಗಮನ ಕೊಡ್ಬೇಕಾಗ್ತದೆ. ಇವತ್ತಿಗೂ ಕೂಡ ನಾನು ಹೊಲದಲ್ಲಿ ವ್ಯವಸಾಯನ ಮಾಡ್ತಾ ಇದ್ದೇನೆ. ನಮ್ಮ ಊರಿನ ಹಿರಿಯರು, ನಮ್ಮ ತಾತನವರು ಕರಳಪ್ಪ ಯಜಮಾನ್ರಂತ ಸುಮಾರು ನಮ್ಮ ಎಲ್ಲ ಸ್ನೇಹ ಬಳಗ ಬಂದ್ರು, ಒಂದು ನಲವತ್ತು ಜನ ಬಂದಿದ್ರು ಊರಿಂದ. ಈಗ ಮಳೆ ಆಗಿರೋದ್ರಿಂದ ಸ್ವಲ್ಪ ಬಿತ್ತನೆ ಜಾಸ್ತಿ ಊರ ಕಡೆ, ಹಾಗಾಗಿ ಜನ ಇನ್ನ ಬರ್ತಾ ಇದ್ರು. ಸ್ವಲ್ಪ ಮೂವಿ ರಿಲೀಸ್ ಮಾಡಾಗ ಇದು ಬರೋಣ, ಯಾಕಂದ್ರೆ ಐದ್ನೂರು ಕಿಲೋಮೀಟರ್ ಆಗ್ತದೆ ಊರು, ಬರಕ ಜರ್ನಿ ಸ್ವಲ್ಪ ಕಷ್ಟ ಆದ್ರೂ ಕೂಡ ಬಂದಿದೀವಿ. ಯಾಕಂದ್ರೆ ಎಲ್ಲಾರು ಸಪೋರ್ಟ್ ಆಗಿದ್ರೆ ಮೂವಿ ಈಗ ಎಂತೆಂತ ಸ್ಟಾರ್ ನಟಗಳು ನಟರದ ಸಿನಿಮಾ ಕೂಡ ನಿಂತ್ಬಿಟ್ಟಿದೆ, ಅಂತ ಪರಿಸ್ಥಿತಿಗೆ ಬಂದಿದೀವಿ ನಾವು. ನಮ್ಗೆ ಯಾಕೆ ಈ ಮಾತು ಹೇಳ್ತೀನಿ ಮಾಧ್ಯಮದ ಮುಂದೆ ಅಂತಂದ್ರೆ, ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಪ್ರತಿ ಒಂದು ಥಿಯೇಟರ್, ನಮಗೆ ಒಂದು ಏಳೆಂಟು ಕಿಲೋಮೀಟರ್ ಕವಿತಾಳ ಅಂತ ಒಂದು ಗ್ರಾಮ ಸಿಟಿ ಬರ್ತದೆ, ಅಲ್ಲಿ ಥಿಯೇಟರ್ ಇದ್ದಾಗ ಧರ್ಮದೇವತೆ, ಆಮೇಲೆ ತವರಿಗೆ ಬಾ ತಂಗಿ, ಈ ತರ ಯಜಮಾನ ಆ ಮೂವಿಗಳು ಹಾಕಿದಾಗ ನಾವೆಲ್ಲ ಬಂಡಿಯಿಂದ ಓಡ್ತಾ ಇದೀವಿ. ಬಂಡಿ ಕಟ್ಕೊಂಡು ಎತ್ತಿಲ್ ಗಾಡಿ ಕಟ್ಕೊಂಡು ಹೋಗ್ತಾ ಇದ್ರು, ನಾವು ಅದ್ರ ಜೊತೆಗೆ ಎಲ್ಲ ತಾಯಂದ್ರು ಕುಂತ್ಕೊಂಡು ಹೋಗಾಗ ನಾವ್ ಹಿಂದೆ ನಡ್ಕೊಂತ ಹೋಗ್ತಾ ಇದ್ವಿ. ಅಂತ ಕಾಲ ಇತ್ತು ಅವತ್ತು. ಇವತ್ತು ರಿಲೀಸ್ ಆದ ತಕ್ಷಣನೇ ಮೊಬೈಲ್ ನೋಡಲ್ಲಿ ಅಂತ ಮೊಬೈಲ್ ಅಲ್ಲೇ ನಾವು ನೋಡ್ತಾ ಇದೀವಿ. ರಿಲೀಸ್ ಈಗ ಇನ್ನ ಥಿಯೇಟರ್ ಅಲ್ಲಿ ಆಗಿದೆ ಅಂತ ಗೊತ್ತಿರಲ್ಲ, ಆದ್ರೆ ಮೊಬೈಲ್ ಅಲ್ಲಿ ಸಿನಿಮಾಗಳು ಇದ್ ಮಾಡ್ತಾ ಇದಾರೆ. ಹಾಗಾಗಿ ಆಗಬಾರದು. ಯಾಕಂದ್ರೆ ಸಿನಿಮಾನೇ ಜೀವನ, ಸಿನಿಮಾನೇ ಬದುಕು ಅಂತ ಕಟ್ಕೊಂಡಿರ್ತಕ್ಕಂಥ ಸಾಕಷ್ಟು ಕಲಾವಿದರು ಇರ್ಬೋದು, ನಿರ್ಮಾಪಕರು ಇರ್ಬೋದು, ನಿರ್ದೇಶನ ಮಾಡಿರೋದು ಯಾರೇ ಕಲಾವಿದರು ಇದ್ರೂ ಕೂಡ ನಮಗೆ ಜೀವನ ಅನ್ನೋದು, ನಮ್ಗೆ ಏನಾದ್ರೂ ಒಂದು ತುತ್ತು ರೊಟ್ಟಿ ತುತ್ತು ಅನ್ನ ಕೊಡ್ಬೇಕಂದ್ರೆ ಸಿನಿಮಾ. ಇವತ್ತು ಆ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಅಧ್ಯಕ್ಷರು ಇದ್ದಾರೆ, ಎಲ್ಲ ವರ್ಗದ ಸ್ನೇಹಿತರು ಇದ್ದಾರೆ. ಮುಂದೊಂದು ದಿನ ನಾವ್ ಯಾವ ಮಟ್ಟಿಗೆ ಹೋಗ್ತೀವಿ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ನಾನು ಕೂಡ ಒಂದು ಅಕ್ಷರ ಜ್ಞಾನ ಇರ್ಲಾರ್ದ ಕೂಡ, ಯಾಕಂದ್ರೆ ಸಿನಿಮಾ ಅಂತಂದ್ರೆ ಓದಿರ್ಬೇಕು, ಎಜುಕೇಶನ್ ಇದ್ರೆ ಮಾತ್ರ ಸಿನಿಮಾದಲ್ಲಿ ಕೆಲಸ ಮಾಡ್ಬೋದು ಅಂತ ಅನಿಸ್ತಾ ಇದೆ. ನನ್ನ ಹೆಸರು ಸ್ಕೂಲಲ್ಲಿ ಕೂಡ ನೋಂದಣಿ ಆಗಿಲ್ಲ. ನಾನು ಅನ್ಎಜುಕೇಟೆಡ್ ಇದ್ರೂ ಕೂಡ ನಾಲ್ಕು ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೀನಿ. ಇದರಲ್ಲಿ ಕೂಡ ವಿಲನ್ ಪಾತ್ರ ಮಾಡಿದೀವಿ, ಒಂದು ಹಳ್ಳಿ ಸಬ್ಜೆಕ್ಟ್ ಸಿನಿಮಾ. ಇದು ನನಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ನಮ್ಮ ಭಾಗದಲ್ಲಿ ಇವತ್ತು ಎಷ್ಟೋ ತಂದೆ ತಾಯಿ ನೂರು ರೂಪಾಯಿ ಕೂಲಿ ಮಾಡಿ ಮಗನ್ನ ಸ್ಕೂಲಿಗೆ ಕಳಿಸ್ತಾ ಇದ್ದಾರೆ, ಸಿಟಿ ಕಡೆಗೆ ಓದ್ಸಕ್ ಹಾಸ್ಟ್ಲಿಗೆ. ಮಗ ಫೋನ್ ಮಾಡಿ ಇಲ್ಲ ನಮ್ಗೆ ಖರ್ಚಿಗೆ ದುಡ್ಡು ಬೇಕು ಅಂದಾಗ ತಾಯಿ ಯಾವ ಕಷ್ಟದಲ್ಲಿ ಇರ್ತಾಳೋ ಗೊತ್ತಿಲ್ಲ, ತಂದೆ ಯಾವ ಕಷ್ಟದಲ್ಲಿ ಇರ್ತಾನೆ ಗೊತ್ತಿಲ್ಲ, ಆದ್ರೆ ದುಡ್ಡು ಮಾತ್ರ ಮಗು ಕಳಿಸ್ತಾರೆ. ಅಲ್ಲಿ ಫಾಲ್ಟ್ ಆಗ್ತಾ ಇದೆ ದುಡ್ಡು, ಮಗ ಯಾವುದು ಎಜುಕೇಶನ್ ಮಾಡಲ್ಲ. ಅದೇ ಸಬ್ಜೆಕ್ಟ್ ಇದು ನನ್ಗೆ ಕಾಣಿಸ್ತಾ ಇದೆ. ದಯವಿಟ್ಟು ಎಲ್ಲರೂ ಇದ್ರ ಆಶೀರ್ವಾದ ಇರಲಿ, ಸಿನಿಮಾ ಯಶಸ್ವಿ ಆಗ್ಲಿ ಅಂತೇಳಿ ನನಗೂ ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.